ದೇವಾದಿದೇವ ದಯತೋರ ಪ್ರಭುವೇ, ನಿನ್ನಯ ಬಲದಿಂದ ನಾ ಬಾಳುವೆ. ದೇವಾದಿದೇವ ದಯತೋರ ಪ್ರಭುವೇ, ನಿನ್ನಯ ಬಲದಿಂದ ನಾ ಬಾಳುವೆ. ಸಂತಸದಲ್ಲಿ ನಿ ಸಂಕಟದಲ್ಲಿ, ಅಲ್ಲಲ್ಲಿ ಇರುವೆ ನಿ ಕಣಕಣದಲ್ಲಿ. ಸಂತಸದಲ್ಲಿ ನಿ ಸಂಕಟದಲ್ಲಿ, ಅಲ್ಲಲ್ಲಿ ಇರುವೆ ನಿ ಕಣಕಣದಲ್ಲಿ. ನಿನಗಾಗಿ ಜಗವನ್ನು ಸೃಷ್ಟಿಸಿರುವೆ, ನಿನ್ನಯ ಬಲದಿಂದ ನಾ ಬಾಳುವೆ. ನಿನಗಾಗಿ ಜಗವನ್ನು ಸೃಷ್ಟಿಸಿರುವೆ, ನಿನ್ನಯ ಬಲದಿಂದ ನಾ ಬಾಳುವೆ.
PUC kho kho team.
ದೇವಾದಿದೇವ ದಯತೋರ ಪ್ರಭುವೇ, ನಿನ್ನಯ ಬಲದಿಂದ ನಾ ಬಾಳುವೆ. ಶಕ್ತಿಯು ಶಾಂತಿ ಸದ್ಭಾವದಿಂದ, ಯುಕ್ತಿಯು ಮುಕ್ತಿ ಸನ್ಮಾರ್ಗದಿಂದ. ಶಕ್ತಿಯು ಶಾಂತಿ ಸದ್ಭಾವದಿಂದ, ಯುಕ್ತಿಯು ಮುಕ್ತಿ ಸನ್ಮಾರ್ಗದಿಂದ. ಪರಮಾನು ನೀನೇ ಪರಮಾತ್ಮನಿರುವೆ, ನಿನ್ನಯ ಬಲದಿಂದ ನಾ ಬಾಳುವೆ. ಪರಮಾನು ನೀನೇ ಪರಮಾತ್ಮನಿರುವೆ, ನಿನ್ನಯ ಬಲದಿಂದ ನಾ ಬಾಳುವೆ. ದೇವಾದಿದೇವ ದಯತೋರ ಪ್ರಭುವೇ, ನಿನ್ನಯ ಬಲದಿಂದ ನಾ ಬಾಳುವೆ. ನಿನಗೇಕೆ ಕೋಪ ನೀನಾಗು ದೀಪ, ಬೆಳಕಾಗಿ ಬಾರಯ್ಯ ಕಳಿಯನಗೆ ತಾಪ. ನಿನಗೇಕೆ ಕೋಪ ನೀನಾಗು ದೀಪ, ಬೆಳಕಾಗಿ ಬಾರಯ್ಯ ಕಳಿಯನಗೆ ತಾಪ. ನಿನಗಾಗಿ ಜಗವನ್ನು ಸೃಷ್ಟಿಸಿರುವೆ, ನಿನ್ನಯ ಬಲದಿಂದ ನಾ ಬಾಳುವೆ. ನಿನಗಾಗಿ ಜಗವನ್ನು ಸೃಷ್ಟಿಸಿರುವೆ, ನಿನ್ನಯ ಬಲದಿಂದ ನಾ ಬಾಳುವೆ. ಮನಸ್ಸಲ್ಲಿ ಮನೆ ಮಾಡಿ ಏಕೆ ಮರೆತಿರುವೆ, ಮನಸ್ಸಲ್ಲಿ ಮನೆ ಮಾಡಿ ಏಕೆ ಮರೆತಿರುವೆ. ಬಾಳಲ್ಲಿ ನೀನೊಂದು ನಾನು ಬೆಂದಿರುವೆ, ಬಾಳಲ್ಲಿ ನಾನೊಂದು ನಾನು ಬೆಂದಿರುವೆ. ನಿನಗಾಗಿ ಜಗವನ್ನು ಸೃಷ್ಟಿಸಿರುವೆ, ನಿನ್ನಯ ಬಲದಿಂದ ನಾ ಬಾಳುವೆ. ದೇವಾದಿದೇವ ದಯತೋರು ಪ್ರಭುವೇ, ನಿನ್ನಯ ಬಲದಿಂದ ನಾ ಬಾಳುವೆ. ನಿನ್ನಯ ಬಲದಿಂದ ನಾ ಬಾಳುವೆ. ನಿನ್ನಯ ಬಲದಿಂದ ನಾ ಬಾಳುವೆ.